ತುಮಕೂರಿನ ನಾಗೋಲಿ ಬಳಿ ಜಿಎಚ್ ರಿಸಾಲ ಗ್ರಾಮದಲ್ಲಿ ವಿದ್ಯುತ್ ತಂತಿ ಹರಿದು ನೆಲಕ್ಕೆ, ಶೀಘ್ರವಾಗಿ ಒದಗಿಸಬೇಕಿದೆ ಪರಿಹಾರ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. ತುಮಕೂರು ನಗರದಿಂದ ಕೆಲವೇ ಕಿಲೋಮೀಟರ್ಗಳ ಅಂತರದಲ್ಲಿ ಇರುವ ನಾಗೋಲಿ ಬಳಿ ಜಿಎಚ್ ರಿಸಾಲ ಗ್ರಾಮದಲ್ಲಿ ಇಂದು ವಿದ್ಯುತ್ ಕಂಬದಿಂದ ವೈರ್ ಹರಿದು ಕೆಳಕ್ಕೆ ಬಿದ್ದಿದೆ. ಇನ್ನೊಂದು ಬದಿ ವಿದ್ಯುತ್ ವೈರು ಮರಕ್ಕೆ ತಾಗಿದ್ದು, ವೈರಿನಲ್ಲಿ ಈಗಲೂ ಕೂಡ ಅಲ್ಲಲ್ಲಿ ಸ್ಪಾರ್ಕ್ ಬರುತ್ತಿರುವುದು ಕಾಣುತ್ತಿದೆ. ಇಲ್ಲಿ ಅತಿ ಹೆಚ್ಚು ಜನರು ಓಡಾಡುವ ಜಾಗವಾಗಿದ್ದು, ಸಣ್ಣ ಪುಟ್ಟ ಮಕ್ಕಳು ಆಟ ಆಡ್ತಾ ಇರ್ತಾರೆ ಹಾಗೂ ಅಕ್ಕಪಕ್ಕದಲ್ಲಿ ಮನೆಗಳಿದ್ದು, ಅವಘಡ ಸಂಭವಿಸಿದರೆ ಇದಕ್ಕೆ ಕೆಇಬಿಯವರೇ ನೇರ ಹೊಣೆ. ಇನ್ನು ಇದೇ ಜಾಗದಲ್ಲಿ ಒಂದು ತಿಂಗಳ ಮುಂಚೆ ಕಂಬದಲ್ಲಿ ಸಮಸ್ಯೆ ಇದೆ ಎಂದು ಕೆಇಬಿ ಅವರಿಗೆ ಕರೆ ಮಾಡಿದರೆ ಅದನ್ನ ಏನೂ ಮಾಡಲು ಬರುವುದಿಲ್ಲ ಎಂದು ಉಡಾಫೆ ಉತ್ತರವನ್ನ ನೀಡಿರುತ್ತಾರೆ. ಶೀಘ್ರವಾಗಿ ಈ ಸಮಸ್ಯೆಗೆ ಪರಿಹಾರವನ್ನ ಒದಗಿಸಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ವರದಿ ದಾದಾಪೀರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಮಸ್ಕಾರ ಸರ್. ಇಲ್ಲಿ ಕೆ ಯು ಇದು ಲೆವೆನ್ ಕೆ ಇದು ಕರೆಂಟ್ ಲೈಟ್ ಬಿದ್ದೋಗ್ಬಿಟ್ಟದೆ. ಆಲೆ ಒಂದ್ ಗಂಟೆ ಆಗದೆ ಕರೆಂಟ್ ಆಫ್ ಆಗದೆ. ಆಫ್ ಆಗೋದ್ರು ಕರೆಂಟ್ ಲೈಟ್ ಇಲ್ಲ. ಎಲ್ರು ಇದು ನೋಡಿ, ಎಲ್ಲ ಪೂರ್ತಿ ನೋಡಿ ವೈರ್ ತಿರ್ಗಾ ಸ್ಟಾರ್ಟ್ ಆಗಿತ್ತು, ತಿರ್ಗಾ ಬಂದಿಲ್ಲ ಒಂದ್ ಗಂಟೆಯಿಂದ. ನಿಮ್ ಊರ್ನಲ್ಲಿ ಏನಾರ ತಾಪತ್ರ ಬಂದ್ರೆ ಹೆಂಗ್ ಮಾಡ್ಬೇಕು ಸರ್? ಇದು ಜಿ ಎ ಟಿ ಸಾಲ ಡಿಸ್ಟ್ರಿಕ್ಟ್ ಹೆಬ್ಬೂರು ಹೋಬಳಿ.
ನೀವು
ನನ್ನ ಹೆಸರು ಫೋನ್ ಮಾಡಿದ್ದೆ, ಬರ್ತೀವಿ ಅಂತ ಸ್ವಿಚ್ ಆಫ್ ಬಂತು. ಅದಕ್ಕೆ ನಾವು ನ್ಯೂಸ್ ನಲ್ಲಿ ಹೇಳ್ತೀವಿ ಸರ್. ಇದೇನಿ ಇವರು ಹೆಣ್ಣು ಮಕ್ಕಳು ಐತೆ, ಸಣ್ಣ ಸಣ್ಣ ಪುಟ್ಟ ಸ್ಕೂಲಿಂದ ಬರ್ತಿತ್ತು, ಆಟ ಆಡ್ತಿದ್ರು.
ಆಟ ಆಡೋದು ಎಲ್ಲಾರು.
ಅದು ಬೇವಸಿಂದ ಅರ್ಲೆ ಮರ ಎಲ್ಲ ನೋಡಿ ಕತ್ತಲ್ ಹಾಕಿಲ್ಲ. ಅವನು ಸ್ಕೂಲ್ ಎಲ್ಲ ತಿಂದ್ಬಿಟ್ಟು ಹಣ್ಣು ಮಾಡಿ ಇದ್ ಮಾಡೋರೆ.
ಎಲ್ಲ ಇಟ್ಟಿರ್ತಾರೆ.
ಅದ್ ದಯವಿಟ್ಟು ಏನಾನ ಮಾಡಿ ಸರ್. ಅದು ಆ ಮೊದ್ಲೇ ಮರ ಕತ್ತರಿಸಿ ಅಲ್ಲಿ ಒಂದ್ ಕೂಟ ಬಿದ್ದಿ ಒಂದ್ ತಿಂಗಳು ಆಗಿತ್ತೆ.
ಮರ ಕತ್ತರಿಸಿ ಅದು.
ಅದಕ್ಕೂ ಕಿವಿಗೇನೆ ಹಾಕೊಂಡಿಲ್ಲ ಸರ್. ಅದೇ ಫೋನ್ ಬರ್ತೀವಿ ಹಿಂಗೆ ಆಗಿ ಆಗಿ ಏನಾನ ಅಂತ ನೋಡಿದ್ರೆ ಅವ್ರ ಹೆಣ್ಣು ಮಕ್ಕಳು ಸೇಫ್ಟಿ ಅಲ್ಲ ಸರ್. ನಾವೆಲ್ಲ ಹೋಗ್ಲಿ ಬಿಡಿ, ಜನ ಸೇಫ್ಟಿ ಇಲ್ಲ ಸರ್.
ಮಾತ್ರ ಕರೆಕ್ಟ್ ಕಟ್ಟಿ ಮಾತ್ರ ವರ್ಷ ತಿಂಗಳಿಗೆ ಒಂದ್ಸರಿ ಬಂದು ಕಟ್ಟಿಸ್ಕೊಂಡ್ಬಿಡ್ತಾರೆ. ಇದಕ್ಕ ಮಾಡ್ತೀವಿ ಅದು.
ಎರಡ್ ಸತಿ ಆಗತ್ತೆ, ಎರಡ್ ಸತಿ ಆಗಿದೆ.
ಈಗ ಐದು ನಿಮಿಷ ಆಯ್ತು. ನನ್ನ ಅಕ್ಕನ ಮಗಳು ಮುಂದೆ ಏನಾರ ಹೇಳಂತ ಹೊರಟ್ಬಿಟ್ಟು ಅದೇನಾಗ ಮಾಡ ಹಾಕಿದ್ವಿ ಸರ್. ಅದು ವ್ಯವಸ್ಥೆ ಮಾಡಿ ಸರ್.
ಬಟ್ಟೆಗ್ ಬರ್ತಾರೆ. ಈಗ ತರ ಒಳಗಡೆ ಹೋದ್ರು ಅವಾಗ ಕಟ್ಟಾಗಿದ್ದ.
ಹೋಗಿ ಹೋಗಿ.